ವೀಕ್ಷಕರೇ, ತುಮಕೂರು ಜಿಲ್ಲಾ ಉಸ್ತುವಾರಿ ಗೃಹ ಇಲಾಖೆ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ವೀಕೆಂಡ್ನಲ್ಲಿ ಸಾಮಾನ್ಯವಾಗಿ ಜಿಲ್ಲೆಗೆ ಸಂಬಂಧಿಸಿದ ಕಾರ್ಯಕ್ರಮಗಳನ್ನು ಹೆಚ್ಚಾಗಿ ಹಾಕಿಕೊಳ್ತಾರೆ. ಉಳಿದ ದಿನಗಳಲ್ಲಿ ರಾಜ್ಯದಲ್ಲಿನ ಕಾನೂನು ಸುವ್ಯವಸ್ಥೆ ಕಡೆ ಗಮನಹರಿಸುವ ಸಚಿವರಿಗೆ ಇದೀಗ ಅವರ ಬೆಂಬಲಿಗರು, ಪಕ್ಷದ ಕಾರ್ಯಕರ್ತರು ಭರಪೂರ ಬೇಡಿಕೆಗಳನ್ನು ಮಂಡಿಸಲು ರೆಡಿಯಾಗಿದ್ದಾರೆ. ಈ ವಾರದ ಕೊನೆಯಲ್ಲಿ ಬರುವ ಸಚಿವರಿಗೆ ಇವರೆಲ್ಲ ಸಲ್ಲಿಸುವ ಬೇಡಿಕೆಯ ಪಟ್ಟಿಗಳು ಬಹಳ ಇಂಟ್ರೆಸ್ಟಿಂಗ್ ವಿಚಾರಗಳಾಗಿವೆ. ಅವುಗಳು ಯಾವುವು ಅನ್ನೋದನ್ನ ಕೆಪಿಸಿಸಿ ಉಪಾಧ್ಯಕ್ಷ, ಮಾಜಿ ಕೌಶಲ್ಯಾಭಿವೃದ್ಧಿ ನಿಗಮದ ಅಧ್ಯಕ್ಷ ಮುರಳೀಧರ್ ಹಾಲಪ್ಪ ಒಂದೊಂದನ್ನೇ ಪಟ್ಟಿ ಮಾಡಿ ಹೇಳಿದ್ದಾರೆ. ಅದನ್ನ ನಿಮಗೆ ತೋರಿಸ್ತೇವೆ, ನೋಡೋಣ ಬನ್ನಿ. ಜಿಲ್ಲೆಯಲ್ಲಿ ಹದಿನೈದು ಹೊಸ ಪೊಲೀಸ್ ಠಾಣೆಗೆ ಮನವಿ.
ತುಮಕೂರು ಜಿಲ್ಲೆ ವ್ಯಾಪ್ತಿನಲ್ಲಿ ಪೊಲೀಸ್ ಇಲಾಖೆ ಇನ್ನೂ ಸುಭದ್ರ ಆಗಬೇಕು ಅಂತೇಳಿ ಸಾಮಾನ್ಯ ಜನರ ಅಪೇಕ್ಷೆ ಇದೆ. ಹಾಗೆಯೇ ನಗರದಲ್ಲೂ ಸಹಿತ ಮಹಿಳಾ ಪೊಲೀಸ್ ಠಾಣೆ, ಟ್ರಾಫಿಕ್ ಪೊಲೀಸ್ ಠಾಣೆ, ಹಾಗೆಯೇ ಗ್ರಾಮಾಂತರ ಎಲ್ಲದೂ ಒಟ್ಟಿಗೆ ಸೇರಿ ಒಂದು ಕಾಂಪ್ಲೆಕ್ಸ್ ಥರ ತಯಾರು ಮಾಡಿದರೆ ಎಲ್ಲರಿಗೂ ಅದು ಅನುಕೂಲ ಆಗ್ತದೆ ಅಂತೇಳಿ. ಹಾಗೆಯೇ ಈಗ ಜಯನಗರ ಭಾಗದಲ್ಲಿ ಆ ಬಡಾವಣೆ ಸುತ್ತಮುತ್ತ ನಾಗರಿಕರಿಗೆ ಈಗ ಒಂದು ಶೆಡ್ ರೂಪದಲ್ಲಿ ಪೊಲೀಸ್ ಸ್ಟೇಷನ್ ಇದೆ. ಅದನ್ನು ಸುಸಜ್ಜಿತವಾಗಿ ಆದರೆ ಅಲ್ಲಿ ನಾಗರಿಕರಿಗೆ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ತುಂಬ ಅನುಕೂಲ ಆಗ್ತವೆ ಅಂತ ನಾವು ಎಲ್ಲರ ಮನಸ್ಸಿನ ಆಳದ ವಿಷಯವನ್ನು ನಾನು ನಿಮ್ಮ ಹತ್ರ ಪ್ರಸ್ತಾಪ ಮಾಡಲಿಕ್ಕೆ ಇಚ್ಛೆ ಪಡ್ತೀನಿ. ಜಿಲ್ಲೆಯಾದ್ಯಂತ ನಾವೀಗ ಆಲ್ರೆಡಿ ನಮ್ಮ ನಮ್ಮವರೇ ಆದಂಥ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮನವಿ ಕೊಟ್ಟಿದ್ದೀವಿ, ಇನ್ನು ಹದಿನೈದು ಪೊಲೀಸ್ ಠಾಣೆಗಳು ಬೇಕು ಅಂತೇಳಿ. ಮುಂಚೆ ನಮ್ಮ ಹಿರಿಕೇಳೋರು
ಹೆಚ್ಚುವರಿನ ಇರೋದರಲ್ಲೇ ಏನೋ ರಿನೋವೇಷನ್
ಹೆಚ್ಚುವರಿ ಪೊಲೀಸ್ ಠಾಣೆಗಳು ಬೇಕು ಅಂತೇಳಿ ಮುಂಚೆ ನಮ್ಮ ಹಿರೀಕರು ಹೇಳ್ತಾ ಇದ್ರು, ಪೊಲೀಸ್ ಸ್ಟೇಷನ್ ಬಂದರೆ ಹೆಚ್ಚಿಗೆ ಕೇಸ್ಗಳು, ಜಗಳಗಳು, ವ್ಯಾಜ್ಯಗಳು ಶುರುವಾಗ್ತವೆ ಅಂತೇಳಿ. ಈಗ ಕಾಲಘಟ್ಟ ದಾಟ್ಬಿಟ್ಟಿದ್ದೀವಿ ನಾವು. ಪೊಲೀಸ್ ಠಾಣೆ ಇದ್ದರೆ ಭಯ ಇರ್ತದೆ, ಕಳಕಾಕರು ಒಂದೇ ಅಲ್ಲ, ಪುಂಡ್ರು ಪೋಖ್ರಿಗಳಿಗೂ ಸಹಿತ ಒಂದು ಕಡಿವಾಣ ಮೂಗ್ದಾರ ಬೀಳುತ್ತೆ ಅಂತೇಳಿ. ಹೀಗಾಗಿ ಅವ್ರನ್ನ ಮನವಿ ಮಾಡ್ಕೋಬೇಕು ಅಂತ ಇದ್ದೀವಿ. ನಾಳೆ ಇಲ್ಲಿ ಇಲ್ಲಿಗೇನೆ ಗೃಹ ಸಚಿವರು ಹಾಗೂ Karnataka ಪೊಲೀಸ್ ಹೌಸಿಂಗ್ ಬೋರ್ಡು ಅದರ ಮ್ಯಾನೇಜಿಂಗ್ ಡೈರೆಕ್ಟರ್ ರಾಮಚಂದ್ರ ಅವರೂ ಬರೋದ್ರಿಂದ ನಾಗರಿಕರು, ಜಿಲ್ಲೆಯ ನಾಗರಿಕರು, ಹಲವಾರು ತಾಲೂಕಿನ ಹಿರಿಕರೆಲ್ಲ ಬಂದು ಗೃಹ ಸಚಿವರಿಗೆ ಮನವಿನ ಕೊಡ್ತಿದ್ದಾರೆ. ಒಂದು ಪೊಲೀಸ್ ಠಾಣೆನ ಅಭಿವೃದ್ಧಿಗೊಳಿಸೋದು, ಹೆಚ್ಚುವರಿಯಾಗಿ ಸ್ಥಾಪನೆ ಮಾಡೋದು, ಆಮೇಲೆ ಸಿಬ್ಬಂದಿ ವರ್ಗಗಳು ಇನ್ನೂ ನಮ್ಮ ಜಿಲ್ಲೆಗೇನೆ ಒಂದು ಐದು ಸಾವಿರ ಸಿಬ್ಬಂದಿ ಇದ್ರೂ ಬೇಕು ನಮ್ಗೆ, ಅದನ್ನು ವ್ಯವಸ್ಥೆನ ಮಾಡಿಕೊಡ್ಲಿ ಅಂತೇಳಿ ಅವ್ರನ್ನ ಕೋರ್ಕೋತಾ ಇದ್ದೀನಿ.
ಸೈಬರ್ ಕ್ರೈಮ್ ತಡೆಗೆ ಒತ್ತು ಕೊಡಲು ಮನವಿ. ಈ ವಿಚಾರದಲ್ಲಿ ಬಂದಾಗ ಈಗೆಲ್ಲ ಹೊಸ ಮಾದರಿಯ ಕಳ್ಳತನಗಳಾಗ್ಬೋದು, ಅಪರಾಧಗಳಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಾಗ ಕೂಡ ಎಕ್ಸ್ಪರ್ಟ್ಸ್ಗಳು ಬೇಕಾಗ್ತಾರೆ ಸರ್. ಆ ವಿಚಾರದಲ್ಲಿ ಏನಾದರೂ ಮನವಿ ಮಾಡೋಂಥದ್ದು ಇದೆಯಾ?
ಈಗ ತುಮಕೂರಿನ ಆಲ್ರೆಡಿ ಸೆನ್ ಸೈಬರ್ ಪೊಲೀಸ್ ಸ್ಟೇಷನ್ ಇದೆ, ಅದು ಹೆಚ್ಚಿಗೆ ಜನಕ್ಕೆ ಅದು ಗೊತ್ತಾಗ್ತಾ ಇಲ್ಲ, ಅದು ಎಲ್ಲಿದೆ, ಅದರ ಕಾರ್ಯವ್ಯಾಪ್ತಿ ಏನೇನು, ಉಸ್ತುವಾರಿ ಏನು ಅಂತೇಳಿ. ಅದ್ರ ಬಗ್ಗೆ ಹೆಚ್ಚಿಗೆ ಪ್ರಚಾರಗಳು ಮಾಡಿದರೆ ಪ್ರತಿದಿನ ಮೋಸ ವಂಚನೆ ಆನ್ಲೈನಲ್ಲಿ ನಡೀತಲೇ ಇದ್ದಾವೆ. ತುಂಬ ಜನ ಬಂದು ಪೊಲೀಸ್ ಸ್ಟೇಷನ್ಗೆ ಹೇಳೋ ಅಂಥದಕ್ಕೆ ಒಂಚೂರು ಹೆದರ್ಕೋತಿ ಹಿಂಜರಿತಾ ಇದ್ದಾರೆ. ಇದ್ರ ಬಗ್ಗೆ ಹೆಚ್ಚಿಗೆ ಪ್ರಚಾರ ಆಗಿ ಜನಗಳನ್ನೆಲ್ಲ ನಾವು ವಿಶ್ವಾಸಕ್ಕೆ ತಗೊಂಡ್ರೆ ಈ ಥರದ ಆನ್ಲೈನ್ ಕಳ್ಳ ವ್ಯವಹಾರಗಳು ನಿಲ್ತವೆ.
ಎಲ್ಲ ಅದರಲ್ಲೂ ಇಲಾಖೆಯಲ್ಲಿ ಎಕ್ಸ್ಪರ್ಟ್ಸ್ಗಳು ಬೇಕಾಗುತ್ತೆ ಸರ್. ಆ ಸಿಬ್ಬಂದಿ ಕೊರತೆ ಇರ್ಬೋದು, ಇದೆಲ್ಲದೂ ಕೂಡ ಮನವಿನಲ್ಲಿ ಇರುತ್ತಾ?
ಈಗಾಗಲೇ ಅದರ ತಜ್ಞರಿದ್ದಾರೆ. ನಾವು ಇನ್ ಹೌಸಲ್ಲೇ ಇವ್ರಿಗೆ ತರಬೇತಿ ಕೊಡೋದ್ರ ಜೊತೆಗೆ ಹೊಸ ರಿಕ್ರೂಟ್ಮೆಂಟ್ಗಳಾದರೆ ಯಾರು ಇಂಟರ್ನೆಟ್ಟು, ಇಮೇಲ್ಗಳು, ಮಲ್ಟಿಮೀಡಿಯಾ, ಅನಿಮೇಷನು, ಗ್ರಾಫಿಕ್ಸು ಇದರಲ್ಲಿ ಎಕ್ಸ್ಪರ್ಟ್ ಇರೋವಂಥವ್ರು, ಮೊಬೈಲ್ ಟೆಕ್ನಾಲಜಿನಲ್ಲಿ ಸರಿಯಾದ ಪರಿಜ್ಞಾನ ಇರೋಂಥವ್ರು ಇದ್ದರೆ ಇನ್ನೂ ಸುಲಭವಾಗಿ ಈ ಕಾರ್ಯವ್ಯಾಪ್ತಿ ನಡೆಯುತ್ತೆ ಅಂತ ನಮಗೆಲ್ಲರೂ.
ಈಗಾಗಲೇ ಮೈಸೂರು, ಮಂಗಳೂರು, ಹುಬ್ಬಳ್ಳಿ, ಬೆಳಗಾವಿ, ಗುಲ್ಬರ್ಗದಲ್ಲೂ ಪೊಲೀಸ್ ಕಮಿಷನರೇಟ್ ರಚನೆಯಾಗಿದ್ದು, ಗೃಹ ಸಚಿವರ ಅವಧಿಯಲ್ಲಿ ತುಮಕೂರಿಗೂ ಆ ಸೌಲಭ್ಯ ಒದಗಿಸುವಂತೆ ಸಚಿವರಲ್ಲಿ ಮನವಿ ಸಲ್ಲಿಸಲಿದ್ದಾರೆ. ಜೊತೆಗೆ ಈಗ ಗೃಹ ಮಂತ್ರಿಗಳು ಆಗಿ ಈಗ ಮೂರನೇ ಬಾರಿ ಅವರ ಅಧಿಕಾರನ ನಡೆಸ್ತಾ ಇರೋಂಥದ್ದು. ಅವ್ರ ತವರು ಜಿಲ್ಲೆಗೆ ಏನಾದರೂ ವಿಶೇಷವಾದ ಇಲಾಖೆಗೆ ಬೇಕಾದಂಥ
ನಮ್ಮ ಮುಖ್ಯ ಬೇಡಿಕೆ ತುಮಕೂರು ನಗರವನ್ನು ಆಯುಕ್ತ ವಲ ವಲಯ ಮಾಡಿ ಅಂತೇಳಿ, ಕಮಿಷನರೇಟ್ ಮಾಡಿ ಅಂತೇಳಿ.
ಕಮಿಷನರೇಟ್ ಮಾಡಬೇಕು,
ಮಂಗ್ ಮೈಸೂರಿದೆ, ಮಂಗಳೂರಿದೆ, ಹುಬ್ಳಿ, ಬೆಳಗಾವಿ ಇದೆ, ಗುಲ್ಬರ್ಗದಲ್ಲೂ ಸಹಿತ ಇದೆ. ತುಮಕೂರಿನಲ್ಲಿ ಮಾಡಿದರೆ ಬೆಂಗಳೂರಿಗೆ ಹತ್ತಿರ, ಇಲ್ಲಿ ಜನಸಾಂದ್ರತೆ ಈಗಾಗಲೇ ಹದಿಮೂರು ಲಕ್ಷ ದಾಟಿಬಿಟ್ಟಿದ್ದೀವಿ. ಗ್ರಾಮಾಂತರದ ಸ್ವಲ್ಪ ಭಾಗನೂ ಸೇರ್ಪಡೆ ಮಾಡಿಕೊಂಡು ನಗರವನ್ನು ಸೇರ್ಕೊಂಡು ಇದನ್ನು ಪೊಲೀಸ್ ಕಮಿಷನರೇಟ್ ಮಾಡಬೇಕು ಅಂತೇಳಿ ನಮ್ಮೆಲ್ಲರ ಕೋರಿಕೆ.
ಕಮಿಷನರೇಟ್ ಮಾಡಲಿಕ್ಕೆ ನೀವು ಮನವಿ ಸಲ್ಲಿಸ್ತಾ ಇದ್ದೀರಾ ಸರ್? ಹೇಳಿ.
ಹೌದು, ಈಗ already K S R P ತರಬೇತಿ ಕೇಂದ್ರ ಇದೆ. ಅದನ್ನು ಜೊತೆಗೆ ಕಮಿಷನರೇಟ್ ಆಗಲಿಕ್ಕೆ ನಾವೆಲ್ಲರ ನಾಗರಿಕರ ಒಡೆ ಕೂಡಿ ಅದನ್ನು ನಮ್ಮ ಮನವಿನ ನಮ್ಮ ಗೃಹ ಸಚಿವರು ಕೊಡ್ತೀವಿ. ಅದೊಂದು ಲ್ಯಾಂಡ್ ಮಾರ್ಕ್ ಆಗಬೇಕು ಅವರ ಮೂರನೇ ಅವಧಿಯಲ್ಲಿ.
ಇದರ ಜೊತೆಗೆ ಯಾವಾಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಮೂರನೇ ಬಾರಿ ಡಾಕ್ಟರ್ ಜಿ ಪರಮೇಶ್ವರ್ ಗೃಹ ಸಚಿವರಾಗಿ ಜವಾಬ್ದಾರಿ ವಹಿಸಿಕೊಂಡ್ರೋ ಅವರ ಹಿಂಬಾಲಕರು ಆರಂಭದಲ್ಲೇ ಇದರ ಬಗ್ಗೆ ಸಣ್ಣದಾಗಿ ಅಪಸ್ವರದ ಮಾತುಗಳನ್ನಾಡಿದ್ರು. ಈ ಇಲಾಖೆಯಲ್ಲಿ ಏನಿದೆ ರೀ, ಯಾವುದಾದ್ರೂ ಅಭಿವೃದ್ಧಿ ಕೆಲಸ ಮಾಡುವಂತ ಖಾತೆ ಪಡೆಯೋದು ಬಿಟ್ಟು ಈ ಖಾತೆ ಪಡೆದಿದ್ದಾರೆ, ಇದರಿಂದ ಯಾವ ಪ್ರಯೋಜನವಿಲ್ಲ ಅನ್ನೋ ಮಾತನ್ನ ಸಣ್ಣಗೆ ಉಸುರಿದ್ರು. ಇದೀಗ ಆ ವಾಯ್ಸ್ ಜೋರಾಗಿ ಕೇಳಿ ಬರ್ತಾ ಇದೆ. ಆ ಕುರಿತು ಹಾಲಪ್ಪ ಹೇಳೋದೇನು ನೀವೇ ಕೇಳಿ. ನಲ್ಲಿ ಇನ್ನೂ ಏನಾದರೂ ವಿಶೇಷಗಳು ಜಿಲ್ಲೆಗೆ ಬರುವಂಥ ಸಾಧ್ಯತೆಗಳು ಇದೆಯಾ ಸರ್ ಇಲಾಖೆಗೆ ಸಂಬಂಧಪಟ್ಟಾಗೆ?
ಈಗ ನಾವು ಕೇಳ್ತಿದ್ದೀವಿ ಪೊಲೀಸ್ ಸ್ಟೇಷನ್ಗಳು ಒಂದು, ಇನ್ನು ಅದು ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಒಂದು, ಕಮಿಷನರೇಟ್ ಆಗಬೇಕು ಅಂತ ಹೇಳಿ. ಅದರ ಜೊತೆಗೆ ಜನಗಳು, ಅದರಲ್ಲೂ ವಿದ್ಯಾರ್ಥಿಗಳಿಗೆ, ಹೆಣ್ಣು ಮಕ್ಕಳಿಗೆ ಅವರಿಗೆ ಅರಿವು ಮೂಡಿಸುವಂಥ ಕೆಲಸಗಳಾದರೆ ಅವ್ರಿಗೂ ಪೊಲೀಸ್ ಇಲಾಖೆ ಬಗ್ಗೆ ಒಂದು ಸ್ನೇಹ ಜೀವಿ ಅಂತೇಳಿ ಒಂದು ಹೆಸರು ಬರಬೇಕು.
ಆ ನಿಟ್ಟಿನಲ್ಲಿ ಈಗ ಎಲ್ಲದೂ ಮಾಡಲಿ ಅನ್ನೋ ಕಾರಣಕ್ಕೆ ನೀವೆಲ್ಲರೂ ಮನವಿ ಸಲ್ಲಿಸ್ತಾ ಇದ್ದೀರ.
ಹೌದು ಹೌದು, ಸಂಪೂರ್ಣವಾಗಿ.
ಆಗುತ್ತೆ ಅನ್ನೋ ವಿಶ್ವಾಸ ಇದೆಯಾ ಸರ್? ನಿಮ್ಮ ಅವಧಿನಲ್ಲಿ ಆಗುತ್ತೆ ಕಾಂಗ್ರೆಸ್?
ಇದು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಅವಧಿನಲ್ಲೇ ಇದಾಗಬೇಕು ಅಂತೇಳಿ.
ನೀವು ಅಂದರೆ ಕಾಂಗ್ರೆಸ್ ಸರ್.
ಏ ನಾವು ಅವ್ರಿಗೆ ಸಾ ಸಾಕು ಹೋಮ್ ಮಿನಿಸ್ಟರ್ ಬೇಡ, ಬೇರೆ ಯಾವ್ದಾರ ಅಭಿವೃದ್ಧಿ ಇಲಾಖೆ ತಗೊಳ್ರಿ ಅಂತ ಕೇಳ್ತಾ ಇದ್ದೀವಿ. ನೀವು ಬರೀ ಹೋಮ್ ಮಿನಿಸ್ಟರ್ ಅಂದರೆ ಪೊಲೀಸು, ಕ್ರಿಮಿನಲ್ಸು, ಕ್ರೈಮು ಇಷ್ಟರಲ್ಲೇ ಆಗೋಗ್ಬಿಡ್ತವೆ. ಡೆವಲಪ್ಮೆಂಟಲ್ ವರ್ಕ್ಸ್ ಯಾಕಂದರೆ ನಿಮ್ಮಲ್ಲಿ ಆ ದಕ್ಷತೆ ಇದೆ, ಅವರಲ್ಲಿ ಸಾಮರ್ಥ್ಯ ಇದೆ, ಆಮೇಲೆ ಅದನ್ನು ನಿಭಾಯಿಸುವಂಥ ಛಾತಿ ಇದೆ.
ಓಕೆ,
ಹಾಗಾಗಿ ಅಭಿವೃದ್ಧಿ ಈ ಥರದ್ದು ಇಲಾಖೆಗಳು ತಗೊಳ್ಳಿ ಅಂತ ಕೇಳ್ತಾ ಇದ್ದೀವಿ.
ಸೊ ಮತ್ತೇನಾದರೂ ರೀಶಫಲ್ ಆದರೆ ಇಲಾಖೆ ಬದಲಾಗೋ ಸಾಧ್ಯತೆಗಳಿದೆ ಹಾಗಾದರೆ?
ಎಲ್ಲರೂ ಒತ್ತಡನೂ ಅದೇನೆ ಅವ್ರ ಮೇಲೆ.
ಹ್ಞೂ ಗೃಹ ಇಲಾಖೆ ಬಿಟ್ಟು ಬೇರೆ ಒಳ್ಳೆ.
ಹಾಂ, ಬೇರೆ ತಗೊಳ್ಳಿ ಅಂತ.
ಒಟ್ಟಾರೆ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯ ಜೊತೆಗೆ ಮೂರು ಬಾರಿ ಗೃಹ ಸಚಿವರಾಗಿ ಕೆಲಸ ಮಾಡಿರುವ ಪರಮೇಶ್ವರ್ ಅವಧಿಯಲ್ಲೇ ಪೊಲೀಸ್ ಇಲಾಖೆಯ ಸುಧಾರಣೆಗೆ ದಿಟ್ಟ ಕ್ರಮ ವಹಿಸುವ ಮೂಲಕ ಅವರ ಅವಧಿಯಲ್ಲೇ ಇತಿಹಾಸ ನಿರ್ಮಾಣ ಮಾಡಬೇಕೆಂಬ ಒತ್ತಾಸೆಯೊಂದಿಗೆ ಬೆಂಬಲಿಗರು, ಕಾರ್ಯಕರ್ತರು ಉಸ್ತುವಾರಿ ಸಚಿವರ ಮುಂದೆ ತಮ್ಮ ಡಿಮ್ಯಾಂಡ್ಸ್ ಇಡಲಿದ್ದು, ಸಚಿವರು ಈ ವಿಚಾರದಲ್ಲಿ ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, Belagere news.